ಮಂಗಳೂರಿನ ಬಿಜೈ ಭಾರತಿ ನಗರದ ಶ್ರೀ ದೈವರಾಜ ಬಬ್ಬುಸ್ವಾಮಿ ದೈವಸ್ಥಾನ ಬಲಿಪತೋಟ ಶ್ರೀ ದೈವರಾಜ ಬಬ್ಬುಸ್ವಾಮಿ ಶ್ರೀಕಲ್ಪ ವೇದಿಕೆ ಆಶ್ರಯದಲ್ಲಿ 14ನೇ ವರ್ಷದ ಪುಸ್ತಕ ವಿತರಣಾ ಕಾರ್ಯಕ್ರಮವು ನಡೆಯಿತು. ಮಂಗಳೂರಿನ ಬಿಜೈ ಭಾರತಿ ನಗರದ ಶ್ರೀ ದೈವರಾಜ ಬಬ್ಬುಸ್ವಾಮಿ ದೈವಸ್ಥಾನದಲ್ಲಿ ನಡೆದ 14ನೇ ವರ್ಷದ ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜಿನ ಕಂಪ್ಯೂಟರ್ ಸೈನ್ಸ್ನ ಎಚ್ಒಡಿ ಡಾಕ್ಟರ್ ಮುಸ್ತಫಾ ಬಸ್ತಿಕೋಡಿ ಅವರು ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ಸಮಾಜಮುಖಿ ಕಾರ್ಯದ ಮೂಲಕ ಮತ್ತೊಬ್ಬರಿಗೆ ಸಹಾಯ ಮಾಡುವ ಕೆಲಸ ಮಾಡುತ್ತಿರುವುದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಈ ಪ್ರಾರ್ಥನಾ ಮಂದಿರ ಅನ್ನೋದು ಬರೀ ಪ್ರಾರ್ಥನೆ ಮಾಡಲಿಕ್ಕೆ ಮಾತ್ರವಲ್ಲ, ಈ ಸಮಾಜದ ಕಾರ್ಯಗಳಿಗೆ ಬೇಕಾದವರಿಗೆ ಅವರ ಅಗತ್ಯ ವಸ್ತುಗಳನ್ನು ನೀಡುವಂತಹ ಕಾರ್ಯವನ್ನು ಮಾಡುವುದನ್ನು ನೀವು ತೋರಿಸಿಕೊಟ್ಟಿದ್ದೀರಾ. ನಾವು ಯಾವಾಗಲೂ ಹೇಳ್ತೇವೆ, ಎರಡು ಚಪ್ಪಾಳೆ ಸೇರಿದ್ರೆ, ಎರಡು ಕೈ ಸೇರಿದ್ರೆ ಒಂದು ಚಪ್ಪಾಳೆ ಆಗ್ತದಂತ. ಬಟ್ ಇವತ್ತಿನ ಕಾಲದಲ್ಲಿ ಎರಡು ಕೈಯಲ್ಲ, ಮೂರು ಕೈಯೂ ಬೇಕು. ಒಂದು ವಿದ್ಯಾರ್ಥಿಯ ಕೈ, ಒಂದು ಪೋಷಕರ ಕೈ, ಮತ್ತೊಂದು ಈ ಸಮಾಜದ ಕೈ. ಆ ಸಮಾಜದ ಕೆಲಸಗಳನ್ನು ಏನು ಮಾಡಬೇಕು, ಅದನ್ನು ನೀವು ಇಲ್ಲಿ ಮಾಡ್ತಾ ಇದ್ದೀರಾ. ಎಲ್ಲರೂ ಹೇಳ್ತಾರೆ, "Every child has right to education." ಪ್ರತಿಯೊಂದು ಮಗುವಿಗೂ ಶಿಕ್ಷಣ ಪಡೆಯುವಂತಹ ಹಕ್ಕು ಇರ್ತದೆ. ಈ ಶಿಕ್ಷಣ ಎಂಬುದು ಜೀವನವನ್ನು ರೂಪಿಸಲಿಕ್ಕೆ ಮಾತ್ರವಲ್ಲ, ಶಿಕ್ಷಣವೇ ಜೀವನ.
ದಕ್ಷಿಣ ಕನ್ನಡ ಜಿಲ್ಲಾ ಹಿರಿಯ ಪ್ರಾಥಮಿಕ ಶಾಲೆಯ ನಿವೃತ್ತ ಶಿಕ್ಷಕರಾದ ಬೆನಡಿಕ್ಟ್ ಲೋಬೋ ಅವರಿಗೆ ಗುರುವಂದನಾ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಮಾತನಾಡಿದ ಅವರು, ಹೆಚ್ಚಿನ ಮಕ್ಕಳು ನನಗೆ ನೋಡಲು ಸಿಗುತ್ತಾರೆ ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೇನೆ. ಪುಸ್ತಕ ವಿತರಣಾ ಕಾರ್ಯಕ್ರಮ ಎಂಬುದು ಮಹಾನ್ ಕಾರ್ಯವಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳು ಸಮಾಜಕ್ಕೆ ನಿಮ್ಮ ಕೊಡುಗೆ ನೀಡುವಂತಾಗಬೇಕು ಎಂದರು.
ಆದರೆ ನಾನು ಇಲ್ಲಿ ಬಂದ ಮುಖ್ಯ ಉದ್ದೇಶವೆಂದರೆ, ಎಲ್ಲ ಮಕ್ಕಳು, ಹೆಚ್ಚಿನ ಮಕ್ಕಳು ನನಗೆ ನೋಡಲಿಕ್ಕೆ ಸಿಗುತ್ತಾರೆ ಅಂತ. ಗುರು ದೇವೋ ಭವ ಎಂಬ ಒಂದು ವೇದವಾಕ್ಯವನ್ನು ನಮಗೆ ಕೊಟ್ಟು ಆದರಿಸಿ ಉನ್ನತ ಸ್ಥಾನವನ್ನು ಕೊಟ್ಟಿದ್ದಾರೆ.
ಈ ಸಂದರ್ಭ ಪಿಯುಸಿ ಪರೀಕ್ಷೆಯಲ್ಲಿ 85% ಅಂಕ ಪಡೆದ ವಿಶಾಲಾಕ್ಷಿ, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 85.60% ಪಡೆದ ದಾಕ್ಷಾಯಿಣಿ ಬಿಎಸ್ ಮತ್ತು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 85.12% ಪಡೆದ ಭರತ್ ಕಾವೂರು, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 84.32% ಪಡೆದ ಲೌಕಿಕ್ ಜಿಕೆ ಅವರಿಗೆ ವೇದಿಕೆಯಲ್ಲಿ ಗಣ್ಯರು ಸನ್ಮಾನಿಸಿದರು. ಇದೇ ವೇಳೆ 1ನೇ ತರಗತಿಯಿಂದ ಪದವಿ ತರಗತಿಯವರೆಗಿನ ಸುಮಾರು 130 ಮಂದಿ ವಿದ್ಯಾರ್ಥಿಗಳಿಗೆ ಪುಸ್ತಕವನ್ನು ಗಣ್ಯರು ವಿತರಿಸಿದರು.
ನಿಟ್ಟೆಯ ಪ್ರಾಧ್ಯಾಪಕರಾದ ಅಂಕಿತ್ ಎಸ್ ಮಾತನಾಡಿ, ವಿದ್ಯೆ ಎಂಬ ಆಸ್ತಿಯನ್ನು ಯಾರಿಂದಲೂ ಕದಿಯಲು ಆಗುವುದಿಲ್ಲ. ಮಕ್ಕಳಿಗೆ ಇಂದಿನ ಕಾಲ ಸಾಮಾನ್ಯ ಜ್ಞಾನ ಮರೀಚಿಕೆಯಾಗುತ್ತಿದೆ. ಹಾಗಾಗಿ ಸಾಮಾನ್ಯ ಜ್ಞಾನವನ್ನು ತೊಡಗಿಸಿಕೊಂಡು ಸಮಾಜಕ್ಕೆ ತಮ್ಮ ಕೊಡುಗೆ ನೀಡಿ ಎಂದರು.
ಕಾಸಿನ ಕಂಡೋಲಿಗೆ ಆಸ್ತಿನ ಕಂಡೋಲಿ ಆದ್ರೆ ವಿದ್ಯೆ ನೇರೇ ಕಂಡರೆ ಅದೇ ಕಾಸು ಮಂತಿನ ಏರ ಕಂಡೋಲಿ ಆಂಡ ಈ ಏಳು ವಿದ್ಯೆ ಕೊರ್ಪಡ್ತದೆ ಆಸ್ತಿ ನಿಮಗೆ ಸಿಕ್ಕೊಂಡು ವಿದ್ಯೆ ಬಂತ ಆಸ್ತಿ ಏರೆಗ್ಲ ಕಂಡರ ಅಂಚನೆ ಇತನಿಗೆ ಪುಸ್ತಕ ಸಿಕ್ಕೊಂಡು ತುಯರ ಒಂಜಿ ಬೂಕ್ ಮಾತ್ರ ಆಲೆ ಅವೇ ಪುಸ್ತಕ ಓದುದು ಬರೆದು ಏತೋ ಜನ ಮಲಜಾತೆ ಕಾಸು ಬತ್ತಿನ ಮರ್ಯಾದೆ ಕಾಸು ಬೋನಗ ಐತು ಆತಿಗೆ ಹೋಗು ಒಟ್ಟಿಗೆ ಅತ್ತೆ ಅಲ್ಲಿ ವಿದ್ಯೆ ಬತ್ತಿನ ಮರ್ಯಾದೆ ಏ ಫಲ ಹೋಗ್ಬೇಕು ಹಾಗೆ ಮರ್ಯಾದೆ.
ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜಿನ ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಷನ್ನ ಎಚ್ಒಡಿ ಡಾಕ್ಟರ್ ಅನುಷ್ ಬೇಕಲ್ ಮಾತನಾಡಿ, ಸಮಾಜಮುಖಿ ಕಾರ್ಯವು 100 ವರ್ಷಗಳ ಕಾಲ ನಡೆಯಲಿ ಎಂದು ಆಶಿಸಿದರು.
ಮಕ್ಕಳನ್ನು ಮಕ್ಕಳಾಗಿ ಬೆಳೀಲಿಕ್ಕೆ ಬಿಡಿ. ಅವರ ಆಸಕ್ತಿ, ಅವರ ಏನು ಅನಿಸಿಕೆಗಳು ಉಂಟು, ಅದನ್ನು ಸಣ್ಣ ಮಟ್ಟಿನ ಪ್ರಾಯದಲ್ಲಿ ಅದನ್ನು ಕಂಡುಹಿಡಿದು ಅದರ ಮಾರ್ಗದ ಸೂಚನೆಯಲ್ಲಿ, ಅದರ ಮಾರ್ಗದ ಮುಖಾಂತರವಾಗಿ ಅದನ್ನು ಎದುರು ತಗೊಂಡು ಹೋಗುವಂಥ ಒಂದು ಪ್ರಯತ್ನವನ್ನು ಮಾಡಿ. ನಾವು ಇರ್ತವಿಲ್ಲ ಗೊತ್ತಿಲ್ಲ, ಆದರೆ ಅನಿಸಿಕೆ ಅಂತ ಹೇಳಿದರೆ ಇದು 100 ವರ್ಷಕ್ಕಿಂತ ಜಾಸ್ತಿ.
Shri Kshetra Balipathota ತಾಳಿಪಾಡಿ ಗುತ್ತು ಲೋಕನಾಥ್ ಶೆಟ್ಟಿಯವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಶುಭ ಹಾರೈಸಿದರು.
ಆ ಬುಕ್ಸ್ ಒಂದು ಖಾಲಿ ಬುಕ್ ಅತ್ತು ಮುಲ್ಪದ ದೈವದ ಪ್ರಸಾದ ಅಥವಾ ಭವಿಷ್ಯದ ಒಂದು ಭದ್ರ ಪುನಃ ಆಶೀರ್ವಾದ. ಖಾಲಿ ಪುಸ್ತಕ ಪುಸ್ತಕ ರಾಂಡ ಈಶ್ವರ ಒಂದು ಹಿರಿಯ ಇದ್ದರು, ಇಂಚಿನ ಒಂದು ಪ್ರೊಫೆಸರ್ ಇದ್ದರು. ಅವು ತಿಕ್ಕು ಮಾಡ ದೈವದ ಪ್ರಸಾದ ರೂಪದಲ್ಲಿ ಭವಿಷ್ಯತ್ತು ಗಟ್ಟಿ ಉಂಟು ಏಪಲ ಮಾಡ್ತಾರೆ ಎಂಬುದು ಪ್ರಾರ್ಥನೆ ಕೊರ್ಪ. ಒಂದು ಮಾತ್ರ ಸಂಘ ಸಂಸ್ಥೆ ದೈವಸ್ಥಾನ ಒಂಜಿ ಒಂದು ಪ್ರೇರಣೆ ಮೂರು ಬಂದಿನ ಕಾರ್ಯಕ್ರಮ.
ಈ ವೇಳೆ ಶ್ರೀಕಲ್ಪ ವೇದಿಕೆ ಅಧ್ಯಕ್ಷರಾದ ರವಿಚಂದ್ರ ಬಲಿಪತೋಟ, ಉಪಾಧ್ಯಕ್ಷರಾದ ಗಂಗಾಧರ್, ವಿಜಯ್ ಭಾರತಿ ನಗರ ಶ್ರೀ ದೈವರಾಜ ಬಬ್ಬುಸ್ವಾಮಿ ದೈವಸ್ಥಾನ ಬಲಿಪತೋಟದ ಗುರಿಕಾರರಾದ ಕೇಶವ ಕೋಡಿಕಲ್, ಅಖಿಲ ಭಾರತ ಮುಂಡಾಲ ಯುವ ವೇದಿಕೆ ರಿಜಿಸ್ಟರ್ ರವಿ ಕಾಪಿಕಾಡ್, ಕುಚ್ಚಿಕಾಡು ಬೋಳೂರಿನ ಶ್ರೀ ಬಬ್ಬುಸ್ವಾಮಿ ದೈವಸ್ಥಾನದ ಗುರಿಕಾರರಾದ ಪೂವಪ್ಪ, ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜಿನ ಪ್ರೊಫೆಸರ್ ಶ್ರೀನಿವಾಸ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.